ಹಾಯ್ ಫ್ರೆಂಡ್ಸ್, ಸ್ಟಾರ್ ಕನ್ನಡ ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಶೋವನ್ನ ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ರು. ಆದ್ರೆ ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಭಾರಿ ಚರ್ಚೆ ನಡೀತಿದೆ. ಹೌದು, ಬಿಗ್ ಬಾಸ್ಗೆ 20 ಜನ ಸ್ಪರ್ಧಿಗಳು ಬಂದಿದ್ರು. ಅವರಲ್ಲಿ ಕೆಲ ಸ್ಪರ್ಧಿಗಳು ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಹೋಗಿದ್ದಾರೆ. ಇನ್ನು ಉಳಿದುಕೊಂಡಿದ್ದು ಮಾತ್ರ ಬಿಗ್ ಬಾಸ್ ವೀಕ್ಷಕರ ನೆಚ್ಚಿನ ಸ್ಪರ್ಧಿಗಳು, ಅಲ್ಲದೆ ಸ್ಟ್ರಾಂಗ್ ಸ್ಪರ್ಧಿಗಳು. ಆದ್ರೆ ಭಾನುವಾರ ರಾತ್ರಿ ಮಾತ್ರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಶಾಕ್ ಆದಿತ್ತು. ಅದುವೇ ಎಲಿಮಿನೇಷನ್ ಬಿಸಿ. ಹೌದು, ಈ ಎಲಿಮಿನೇಷನ್ ನಲ್ಲಿ dhanraj ಅವರನ್ನ ಎಲಿಮಿನೇಟ್ ಮಾಡಲಾಗಿದೆ. ಆದ್ರೆ dhanraj ಅವರು ಮನೆಯಿಂದ ಹೋಗೋದಕ್ಕೆ ವೀಕ್ ಕಂಟೆಸ್ಟೆಂಟ್ ಅಲ್ಲ, ಬದಲಾಗಿ ಎಲ್ಲಾ ಸ್ಪರ್ಧಿಗಳಿಗೂ ಪೈಪೋಟಿ ಕೊಟ್ಟಂತಹ ಸ್ಟ್ರಾಂಗ್ ಸ್ಪರ್ಧಿ, ಅಭಿಮಾನಿಗಳ ಪ್ರೀತಿಯ ಧನು. ಹೌದು, dhanraj ಮನೆಯಲ್ಲಿ ಯಾರ ಜೊತೆನೂ ಬೇಕು ಬೇಕು ಅಂತ ಕಿರಿಕ್ ಮಾಡಿಕೊಂಡವರಲ್ಲ, ಅಲ್ಲದೆ ಯಾರ ಮನಸ್ಸನ್ನು ನೋಯಿಸಿಲ್ಲ. ಇಂತಹ ಒಳ್ಳೆ ಹೃದಯ ಇರೋ dhanraj ಅವರನ್ನ ಹೊರಹಾಕಿದ್ದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ dhanraj ಅವರ ಅಭಿಮಾನಿಗಳು ಬಿಗ್ ಬಾಸ್ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಅಲ್ಲದೆ ಇದು ಒಳ್ಳೆಯವರಿಗೆ ಮಾಡಿದಂತ ಶೋ ಅಲ್ಲ, ಒಳ್ಳೆಯವರಿಗೆ ಈ ಮನೆಯಲ್ಲಿ ಬೆಲೆನೇ ಇಲ್ಲ, ಇಂತಹ ಫೇಕ್ ಶೋ ನಾವಿನ್ ಮುಂದೆ ನೋಡಲ್ಲ, ನಿಮ್ಗೆ ಇಷ್ಟ ಬಂದವರನ್ನ ಉಳಿಸಿಕೊಳ್ತೀರಾ, ನಾವು ಮಾಡಿರೋ ಓಟಿಗೆ ವ್ಯಾಲ್ಯೂನೇ ಇಲ್ಲ ಅಂದ್ಮೇಲೆ ಈ ಶೋ ಯಾಕೆ ನೋಡ್ಬೇಕು, ಟೋಟಲಿ ಇದು ಫೇಕ್ ಶೋ ಅಂತ ಹಿಡಿ ಶಾಪ ಹಾಕ್ತಾ ಇದ್ದಾರೆ ಬಿಗ್ ಬಾಸ್ನ dhanraj ಅಭಿಮಾನಿಗಳು. ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.